ರಮಾತಾಯಿಯವರು ಒಬ್ಬ ಪರಿಪೂರ್ಣ ಮಹಿಳೆಯಾಗಿ ಅವರು ಬಾಬಾ ಸಾಹೇಬರಿಗೆ ಒತ್ತಾಸೆಯಾಗಿ ನಿಂತ್ಕೋಬೇಕಾದ್ರೆ ಮುಖ್ಯ ಕಾರಣ ಅವರಿಗೆ ಬಾಲ್ಯದಲ್ಲಿದ್ದಂಥ ಸಂಸ್ಕಾರ. ಬಾಲ್ಯದಲ್ಲೇ ತಂದೆ ತಾಯಿಯನ್ನ ಕಳ್ಕೊಂಡು ತನ್ನ ಇಬ್ಬರು ತಮ್ಮ ಮತ್ತು ತಂಗಿಯನ್ನ ತನ್ನ ಮಕ್ಕಳಿಗಿಂತನೂ ಹೆಚ್ಚಾಗಿ ಸಾಕಿ ಸಲಹತಕ್ಕಂಥ ಒಂದು ದೊಡ್ಡ ಮನಸ್ಥಿತಿ ಅವ್ರ. ಯಾಕಂದ್ರೆ ಈ ದೇಶ ಮಾತೃ ಪ್ರಧಾನ ಸಮಾಜವನ್ನು ಹೊಂದಿದೆ. ಈ ದೇಶಕ್ಕೆ ಆರ್ಯರು ಬಂದ ನಂತರದಲ್ಲಿ ಮಾತ್ರ ಈ ದೇಶ ಪುರುಷ ಪ್ರಧಾನ ಸಮಾಜವಾಗಿ ರೂಪುಗೊಳ್ತು. ತದನಂತರದಲ್ಲಿ ಮಾತೃ ಪ್ರಧಾನ ಒಂದು ಚಿಂತನೆ ಮೂಡಬೇಕಾದ್ರೆ ತಥಾಗತ ಬುದ್ಧರಲ್ಲಿ ಅದು ಮೂಡುತ್ತೆ. ಯಾಕಂದ್ರೆ ತನ್ನ ತಾಯಿ ಗೌತಮಿಗೆ, ಹಾಗೇನೆ ಯಶೋಧರಿಗೆ, ಹಾಗೆ ಎಲ್ರಿಗೂ ದೀಕ್ಷೆ ನೀಡೋದ್ರ ಮೂಲಕ ಮಹಿಳೆಯರು ಸಹ ಉನ್ನತವಾದ ಒಂದು ಹಂತವನ್ನು ತಲುಪೋದು ಅಂತೇಳಿ ತಥಾಗತ ಬುದ್ಧರು ಮಾಡಿದಂಥ ಕ್ರಾಂತಿ ಮಹಿಳೆಯರಿಗೆ ಒಂದು ಪ್ರಧಾನತೆಯನ್ನು ನೀಡ್ತಾ, ತದನಂತರದಲ್ಲಿ ಬಾಬಾ ಸಾಹೇಬರು ಸಂವಿಧಾನಬದ್ಧವಾಗಿ ಮಹಿಳೆಯರು ಸಮಾನರು ಅಂತಕ್ಕಂಥ ಚಿಂತನೆಯನ್ನ ಏನು ಬಿತ್ತರಿಸ್ತಾ ಹೋದ್ರು. ತದನಂತರದ ಇವತ್ತು ಸರ್ಕಾರದ ಮಟ್ಟದಲ್ಲಿ ಸಾವಿತ್ರಿಬಾಯಿ ಫುಲೆ ಜಯಂತಿ ಏನಾದ್ರು ನಡೀತಿದೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ನಮ್ಮಲ್ಲಿ ಆದಂಥ ಪರಿವರ್ತನಾ ಚಳವಳಿಯೇ ಮೂಲ ಕಾರಣ. ಆದ್ರೆ ಇವತ್ತು ರಮಾಬಾಯಿ ವಿಚಾರಗಳನ್ನ ಹೇಳೋದ್ರ ಮೂಲಕ ನಾವೆಷ್ಟು ಸಂಸ್ಕಾರವಂತರಾಗಬೇಕು, ಮಹಿಳೆಯಲ್ಲಿ ಒಂದು ಜಾಗೃತಿ ಮೂಡಬೇಕು. ಅದೇ ರೀತಿ ಎಲ್ಲಕ್ಕಿಂತ ಮುಖ್ಯವಾಗಿ ರಮಾಬಾಯಿ ಬಾಬಾ ಸಾಹೇಬರಿಗೆ ತ್ಯಾಗವನ್ನ ಮಾಡೋದಕ್ಕಿಂತ ಮುಖ್ಯವಾಗಿ ಬಾಬಾ ಸಾಹೇಬರಿಗೆ ರಮಾಬಾಯಿ ಮೇಲೆ ಪ್ರಾಣ, ಎಷ್ಟು ಹೆಚ್ಚು ಪ್ರಾಣ ಅಂತಂದ್ರೆ ಅವ್ರು ತೀರ್ಕೊಂಡ ನಂತರದಲ್ಲಿ ತುಂಬಾ ವಿಚಲಿತರಾಗ್ತಾರೆ. ಎಷ್ಟು ವಿಚಲಿತರಾಗ್ತಾರೆ ಅಂತಂದ್ರೆ, ನಾನು ನಿನ್ನೆ ರಾತ್ರಿ ಸಂಪೂರ್ಣವಾಗಿ ಅವ್ರ ಜೀವನ ಚರಿತ್ರೆ ಓದಿದೆ. 40 ಪೇಜ್ಗಳನ್ನ ಒಂದು 16 ಪೇಜು ಒಂದು 9 ಗಂಟೆವರೆಗೆ, ಮತ್ತೆ ಆ ನಂತರದ ಒಂದು 9 ಪೇಜು, ಒಂದು 16 ಪೇಜು, ಒಂದು 30 42 ಪೇಜ್ ಒಂದು ಬುಕ್ ಇದೆ. ಸಾಧ್ಯವಾದರೆ ಮುಂದಿನ ಜಯಂತಿ ಒಳಗಡೆ, ಬುದ್ಧ ಜಯಂತಿ ಒಳಗಡೆ ಅದನ್ನ ರೀಪ್ರಿಂಟ್ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡಿ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡೋಣ. ಯಾಕಂದ್ರೆ ಬಾಬಾ ಸಾಹೇಬ್ರು ಅಷ್ಟು ಪ್ರೀತಿಯಿಂದ ನೋಡ್ಕೊತಿದ್ರು. ಯಾವಾಗ ಹೆಣ್ಣಲ್ಲಿ ತ್ಯಾಗ ಅಂತಕ್ಕಂಥ ಬರುತ್ತೆ ಅಂತಂದ್ರೆ, ಪುರುಷನಾದಂಥವನು, ಪತಿಯಾದಂಥವನು ಅವ್ರ ಮೇಲೆ ತೋರ್ತಕ್ಕಂಥ ಅತಿಯಾದ ಪ್ರೀತಿ ಇದ್ದಾಗ, ಅತಿಯಾದ ಪ್ರೀತಿ ಕಾಳಜಿ ಇಲ್ಲ ಅಂತಂದಾಗ ಯಾವ ತಾಯಿಯಲ್ಲೂ ಆ ಒಂದು ತ್ಯಾಗಮಯ ಮನಸ್ಥಿತಿ ಬರಲಿಕ್ಕೆ ಕಷ್ಟ ಆಗುತ್ತೆ. ಇದು ಪರಸ್ಪರ ಒಂದು ಒಮ್ಮನಸದ ಚಿಂತನೆಯೊಂದಿಗೆ ಕುಟುಂಬಗಳಲ್ಲಿ ಸಂಸ್ಕಾರ ಬರಲಿ ಅಂತೇಳಿ ಒಂದು ಆಲೋಚನೆಯೊಂದಿಗೆ ಏನು ಧಮ್ಮ ಬಳಗ ಇವತ್ತು ಸುಮಾರು 15 20 ಕುಟುಂಬಗಳು ಬುದ್ಧ ವಂದನೆಯನ್ನ, ಧಮ್ಮದೀಪ ಕಾರ್ಯಕ್ರಮವನ್ನ ಮಾಡ್ತಾ ಸಾಕ್ತಾ ಇದೆ. ಪ್ರತಿ ಹುಣ್ಣಿಮೆಗೆ ಇದು ವಿಹಾರ. ಎಲ್ಲಕ್ಕಿಂತ ಮುಖ್ಯ ಈ ಸಂದರ್ಭದಲ್ಲಿ ನಾನು ಒಬ್ಬರನ್ನ ಬಹಳ ಸ್ಮರಿಸಲೇಬೇಕು. ನಮ್ಮನ್ನೆಲ್ಲ ಆಗ್ಲಿರ್ತಕ್ಕಂಥ ದ್ರೋಣ ಸಾಹೇಬರು. ಅವರು ಒಂದು ವಿಹಾರ ಮಾಡಿ, ಆ ವಿಹಾರ ಒಂದು ವಿಹಾರ ಮಾಡಿ ಅಲ್ಲಿ ಮುಖಾಂತರ ಧಮ್ಮವನ್ನ ಪ್ರಚಾರ ಪ್ರಸಾರ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ನಾನು ನಿಮ್ ಜೊತೆಗಿದ್ದೀನಿ ಅಂತೇಳಿ ಹೇಳಿದ್ರು. ಅದು ಎಲ್ಲಿವರೆಗೆ ಅಂತಂದ್ರೆ, ಇದು ಈ ಡೋಮ್ ಕೆಲಸ ಮುಗಿದು ಇಲ್ಲಿ ಬಂದು ನಿಂತು ಇನ್ನೇನು ಫಿನಿಶಿಂಗ್ ಆಗ್ಬೇಕು, ಅಷ್ಟು ಕೆಲಸಕ್ಕೂ ಅನುದಾನವನ್ನು ಹಾಕ್ಸ್ಕೊಟ್ಟು ತೀರ್ಕೊಂಡ್ರು. ಅವರು ಒಂದು ಅವರ ಒಂದು ಸ್ಫೂರ್ತಿ, ಅವರ ಒಂದು ಬೆನ್ನೆಲುಬಾಗಿ ನಿಂತಂತ ಒಂದು ಚೇತನದಿಂದ ಇವತ್ತು ಒಂದು ಸುಂದರವಾದ ವಿಹಾರ, ಒಂದು ಪ್ರಕೃತಿ ನಿರ್ಮಾಣ ಆಗಿದೆ. ಅನೇಕ ಉಪಾಸಕರುಗಳು ಒಂದು 5,000ದಿಂದ ಹಿಡಿದು 5 ಲಕ್ಷದವರೆಗೂ ದಾನ ನೀಡಿರ್ತಕ್ಕಂಥ ಉಪಾಸಕರುಗಳ ಸಹಕಾರ. ಈ ಸಮಾಜ ಇದನ್ನು ಎಷ್ಟು ಉಪಯೋಗಿಸ್ಕೊತ್ತೋ ಅದರ ಮೇಲೆ ಈ ಧಮ್ಮಕ್ಕೋಸ್ಕರ ದುಡಿದಂಥ ಮನಸ್ಸುಗಳಿಗೆ ತೃಪ್ತಿ ಅಂತಕ್ಕಂಥ ಸಿಕ್ಕುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಬಾಬಾ ಸಾಹೇಬರ ಆಶಯ ಧಮ್ಮದ ಮಾರ್ಗದಲ್ಲಿ ಸಾಗುವಂಥದ್ದಾಗಿದೆ. ಯಾಕಂದ್ರೆ ಮುಂದಿನ ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಬೇಕಿದೆ. ಆ ಒಂದು ಒಳ್ಳೆ ಭವಿಷ್ಯ ರೂಪುಗೊಳ್ಬೇಕಂತಂದ್ರೆ ಒಳ್ಳೆ ಸಂಸ್ಕಾರ ಬೇಕಾಗಿದೆ. ಆ ಸಂಸ್ಕಾರ ರೂಪವನ್ನು ನೀಡ್ತಕ್ಕಂಥ ಕೇಂದ್ರಗಳು, ಸಾಂಸ್ಕೃತಿಕ ಕೇಂದ್ರಗಳು ಬುದ್ಧವಿಹಾರಗಳಿಂದ ಮಾತ್ರ ಸಾಧ್ಯ ಅಂತೇಳಿ ಬಾಬಾ ಸಾಹೇಬ್ ಧಮ್ಮವನ್ನ ಸ್ವೀಕಾರ ಮಾಡಿದ್ದಾರೆ. ಅವರ ಒಂದು ಕೊನೆ ಆಸೆ, ರಮಾಬಾಯಿ ಅವರ ಒಂದು ಕೊನೆ ಆಸೆಯನ್ನ ಕೇಳ್ತಾರೆ, ಸಾಹೇಬ್ ನಾನು ಪಂಢರಪುರದ ವಿಠೋಬನನ್ನ ನೋಡ್ಬೇಕಂತೇಳಿ. ಅವ್ರು ಹೇಳ್ತಾರೆ, ರಮಾಯಿ ಜಗತ್ತಿನ ಅತ್ಯಂತ ಹೆಚ್ಚು ವಿದ್ಯೆಯನ್ನ ಓದಿರ್ತಕ್ಕಂಥ ಅಂಬೇಡ್ಕರ್ ಪತ್ನಿ ಬಂದ್ರು ಅಂತೇಳಿ ನಿನ್ನ ಗರ್ಭಗುಡಿ ಒಳಗೆ ಕರ್ಕೊಂಡು ಹೋಗಲ್ಲ. 100 ಅಡಿ ದೂರದಲ್ಲಿ ನಿಂತು ಮಂಗಳಾರತಿ ಬೆಳಕಲ್ಲಿ ನೋಡಿ ಬರ್ಲಿಕ್ಕೆ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಆದ್ರಿಂದ ನಾವು ನಿನ್ನನ್ನ ಮುಟ್ಟಿ ಸ್ಪರ್ಶ ಮಾಡಿ ನಮಿಸ್ತಕ್ಕಂಥ ಬುದ್ಧನ ಕಡೆಗೆ ಕರ್ಕೊಂಡು ಹೋಗ್ಬೇಕಂತಕ್ಕಂಥ ಆಸೆ ಅವ್ರಿರುತ್ತೆ. ಆದ್ರೆ ಅವರು ದೀಕ್ಷೆ ತಗೊಳ್ತಕ್ಕಂಥ ಸಂದರ್ಭದಲ್ಲಿ ರಮಾಯಿ ಜೊತೆಯಲ್ಲಿ ಇರಲ್ಲ. ಜೊತೆಗೆ ರಮಾಯಿಯವರು ಬದುಕಿದಂಥ ಸಂದರ್ಭದಲ್ಲಿ ಒಂದು ಲೈನು ಬಹಳ ಮನಸ್ಸಿಗೆ ಕಾಡ್ತಕ್ಕಂಥ ಏನಂತಂದ್ರೆ, ಅವರು ಬದುಕಿರೋವರೆಗೂ ಬಾಬಾ ಸಾಹೇಬ್ ರೆಂಟ್ ಹೌಸಲ್ಲೇ ಇದ್ರು, ಬಾಡಿಗೆ ಮನೆಯಲ್ಲೇ ಇದ್ರು. ಹೊರಗಡೆ ಜನ ಏನ್ ಮಾತಾಡ್ತಿದ್ರು ಅಂತಂದ್ರೆ, ಇವನೇನು ಕೋಟು ಶೂಟ್ ಹಾಕಿ ತಿರ್ಗಾಡ್ತಾನೆ, ಜಾಸ್ತಿ ಓದಿದ್ದಾನೆ, ಕಾಡಲ್ಲಿ ಹೊಲ ಇಲ್ಲ, ಊರಲ್ಲಿ ಮನೆ ಇಲ್ಲ, ಕಾಡಲ್ಲಿ ಹೊಲ ಅನ್ನೋದಿಲ್ಲ, ಊರಲ್ಲಿ ಮನೆ ಅನ್ನೋದಿಲ್ಲ, ಹೇಳಕ್ ಮಾತ್ರ ಸಾಹೇಬ. ಅದನ್ನ ಕೇಳಿದಾಗ ಎಷ್ಟು ಮನಸ್ಸಿಗೆ ನೋವಾಯ್ತಿತ್ತು ಅಂತಂದ್ರೆ, ಅದನ್ನ ಬಂದು ರಮಾಬಾಯಿ ಅವ್ರ ಜೊತೆ ಹೇಳಿದಾಗ, ಸಾಹೇಬ್ ನಾವೇನು ಜನ ಹೇಳ್ತಿದ್ದಾರೆ ಅದನ್ನ ನಾವು ಸಹಿಸ್ಕೊಳ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಇದ್ದದ್ದೇ ಆದ್ರೆ ನಾವು ಸಾಧನೆ ಮಾಡ್ಲಿಕ್ಕೆ ಅನುಕೂಲ ಆಗತ್ತೆ ಅಂತೇಳಿ. ಬಹಳ ಸಹಿಸ್ತಕ್ಕಂಥ ಸಹನೆ ಅಂತಕ್ಕಂಥದ್ದು, ಸಹನಾ ಮೂರ್ತಿ ಅವರು. ಎಷ್ಟು ಸಹನೆ ಅಂತಂದ್ರೆ, ಒಬ್ಬ ಬ್ಯಾರಿಸ್ಟರ್ ಪತ್ನಿಯಾಗಿ ಬೆರಡಿಯನ್ನ ತಟ್ಟಿ ಅದನ್ನ ಮಾರಿ ತನ್ನ ತಮ್ಮ ತಂಗಿ ಅಲ್ಲಿದ್ದಂಥ 4 ಮಕ್ಕಳು ಎಲ್ಲರನ್ನೂ ಸಾಕಿ ಸಲುತ್ತಕ್ಕಂಥ ಕೆಲವು ಸಂದರ್ಭದಲ್ಲಿ ರಾಮ್ಜಿ ಸಕ್ಪಾಲ್ ಅವ್ರಿಗೆ ಧೈರ್ಯ ಹೇಳ್ತಾರೆ, ಈ ಸಂಸಾರವನ್ನು ನಿಭಾಯಿಸ್ತಕ್ಕಂಥ ಶಕ್ತಿ ನನ್ನಲ್ಲಿದೆ, ನಾವು ನಿಭಾಯಿಸೋಣ ಅಂತೇಳಿ. ಒಂದು ಲೆಕ್ಕದಲ್ಲಿ ಬಾಬಾ ಸಾಹೇಬ್ರ ಕುಟುಂಬ ಅಷ್ಟೊಂದು ಬಾಬಾ ಸಾಹೇಬ್ರ ಹೊರಹೊಮ್ಮಲಿಕ್ಕೆ ರಮಾತಾಯಿಯವರ ಕೈ ಹಿಡಿದಿದ್ದೇ ಕಾರಣ ಆಯ್ತು. ಬೇರೆ ಯಾರನ್ನ ಕೈ ಹಿಡಿದಿದ್ರು, ಯಾಕಂದ್ರೆ ಇಬ್ಬರ ಜೊತೆಯಲ್ಲಿ ನಿಶ್ಚಿತಾರ್ಥ ಆಗಿತ್ತು. ನಂತರದಲ್ಲಿ ರಮಾಯನ್ನ ಆಯ್ಕೆ ಮಾಡಿದ ಸಂದರ್ಭದಲ್ಲಿ ಪಂಚರು ಪಂಚಾಯತಿ ಕಟ್ಟೆ ಕರೀತಾರೆ, ಇವರಿಬ್ಬರ ಗತಿ ಏನಾಗಬೇಕು ಅಂದ್ರೆ ಒಂದೊಂದು ರೂಪಾಯಿ ದಂಡ ಹಾಕ್ತಾರೆ. ಅಲ್ಲೇ ಕುಂತಿದಂತ ಒಬ್ಬ ವ್ಯಕ್ತಿ ಹೇಳ್ತಾನೆ, ಯಾಕೆ ಇವರಿಬ್ಬರನ್ನ ಬಿಟ್ಟು ರಮಾಬಾಯಿಯನ್ನ ಒಪ್ಕೊಂಡ್ರಿ ಅಂತಂದಾಗ, ಅವರಿಬ್ಬರಿಗೆ ತಂದೆ ತಾಯಿ ಇದ್ದಾರೆ, ತಂದೆ ತಾಯಿ ಇರ್ತಕ್ಕಂಥ ಮಕ್ಕಳಿಗೆ ವಧು ವರನ ಗುರುಸ್ತಕ್ಕಂಥದ್ದು ಕಷ್ಟ ಆಗಲ್ಲ. ಆದ್ರೆ ರಮಾಬಾಯಿ ಅವ್ರಿಗೆ ತಂದೆ ತಾಯಿ ಇಬ್ರು ಇಲ್ಲ. ಬಾಬಾ ಸಾಹೇಬರು ರಮಾತಾಯಿಯವ್ರನ್ನ ಮದುವೆ ಆಗೋ ಸಂದರ್ಭದಲ್ಲಿ ಅವ್ರ ತಂದೆ ಮತ್ತು ತಾಯಿ ಇಬ್ರು ಇಲ್ಲ. ಜೊತೆಗೆ ಮಕ್ಕಳನ್ನ ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಸಾಕಿ ಸಲತಕ್ಕಂಥ ಒಂದು ಸಹನ ಮೂರ್ತಿಯಾಗಿ ಅವರು ಬೆಳೆದ್ರು. ಆ ಒಂದು ಸಂಸ್ಕಾರ ಏನು ಬಾಲ್ಯದಲ್ಲಿ ಎಲ್ಲರನ್ನೂ ಒಡಗೂಡ್ಕೊಂಡು ಹೃದಯದಲ್ಲಿ ಹಾಕೊಂಡು ಸಾಕ್ತೀವಿ ಸಲುತ್ತೀವಿ ಅಂತಕ್ಕಂಥ ಒಂದು ಸಂಸ್ಕಾರ ಏನಾದ್ರೂ ಇದ್ರೆ ಅದು ನಮ್ಮ ಕುಟುಂಬಗಳಿಗೆ ಮಾತ್ರ, ನಮ್ಮ ಸಮಾಜಕ್ಕೆ ಮಾತ್ರ. ಬಹಳ ಯಾರೋ ಸಂಸ್ಕಾರವಂತರು ಬಾರ ಏನೋ ಅಂತ ಹೇಳ್ತಕ್ಕಂಥ ಮನೆಗಳಲ್ಲಿ ಇವತ್ತು ಸಂಸ್ಕಾರದ ಆ ಒಂದು ಸಹನ ಗುಣ ಉಳಿದಿಲ್ಲ. ಅದು ನಮ್ಮ ಕುಟುಂಬಗಳಲ್ಲಿ ಇವತ್ತಿಗೂ ಉಳಿದಿದೆ. ಅದರ ಜೊತೆ ಜೊತೆಗೆ ತಮ್ಮ ಅಂತಕ್ಕಂಥದ್ದು ಸೇರುತ್ತೆ. ಆದ್ರೆ ಮೇಡಮ್ ಬಂದ ತಕ್ಷಣ ಹೇಳಿದ್ರು, ಹೆಂಗೆ ಬಂತೇಜಿ ಎಲ್ಲ ನರಸೀಪುರದಲ್ಲಿ ಬೌದ್ಧರು ಹೆಂಗೆ ಅಂತಂದ್ರು. ಇದಾರೆ ಮೇಡಮ್, ವಿಹಾರಕ್ಕೆ ಬಂದಾಗ ಗೇಟಿಂದ ಬಂದಾಗ ಒಳಗಡೆ ಬಂದಾಗ ಬೌದ್ಧರಾಯ್ತಾರೆ, ಮತ್ತೆ ಹೊರಗಡೆ ಹೋದಾಗ ಮಾರಿ ಹಬ್ಬ ಮಾಡ್ತಾರೆ. ಆದ್ರೆ ಏನೋ ಬೌದ್ಧರಾಗಿ ಇದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಅಟ್ಲೀಸ್ಟ್ ಏನು ಇಲ್ಲ ಅನ್ನೋಕ್ಕಿಂತ ಏನೋ ಇದೀವಿ ಅಂತಕ್ಕಂಥ ಒಂದು ಪಾಸಿಟಿವ್ ಎನರ್ಜಿ ಒಂದಿಗೆ ಕೆಲಸವನ್ನ ಮಾಡ್ತಕ್ಕಂಥ ಒಂದು ಚಿಂತನೆಯೊಂದಿಗೆ ವಿಹಾರ ಸಾಗ್ತಾ ಇದೆ. ಇಂದು ರಮಾತಾಯಿ ಜಯಂತಿಗೆ ರಾಜ್ಯ ಮಟ್ಟದಿಂದ ಇವತ್ತು BSIನ ಭಾರತೀಯ ಬೌದ್ಧ ಮಹಾಸಭಾದ ಮಹಿಳಾ ವಿಂಗ್ ಏನಿದೆ ಅದರ ರಾಜ್ಯಾಧ್ಯಕ್ಷರು ಸಹ ತಾವು ಮುಂದೆ ಆಗ್ತೀರಿ ಅಂತೇಳಿ ಕೇಳ್ಪಟ್ಟೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರನ್ನ ಜಾಗೃತಿ ಮಾಡಿ, ಮಹಿಳೆಯರು ಜಾಗೃತರಾದಾಗ ಆಟೋಮೆಟಿಕ್ ಆಗಿ ಕುಟುಂಬಗಳು ಜಾಗೃತರಾಗುತ್ತೆ, ಮಕ್ಕಳಲ್ಲಿ ಸಂಸ್ಕಾರ ಬರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ, ತಥಾಗತರು ಹೇಳೋ ರೀತಿಯಲ್ಲಿ ಒಂದು ಧಮ್ಮಪದದ ಗಾಥಾ ಇದೆ, ಧಮ್ಮಚರೆ ಸುಚರಿತಂಗ್. ಯಾರು ಧಮ್ಮವನ್ನು ಆಚರಣೆ ಮಾಡ್ತಾರೋ ಅವರು ಒಳ್ಳೆಯ ಚಾರಿತ್ರ್ಯವನ್ನ ಹೊಂದಿರ್ತಾರೆ. ನತಂಗ್ ದುಚ್ಚರಿತಂಗ್ ಚರೆ, ಅವರು ದುಶ್ಚರಿತ್ರೆಯಲ್ಲಿ ತೊಡಗಲಿಕ್ಕೆ ಸಾಧ್ಯವಿಲ್ಲ. ಧಮ್ಮಚಾರಿ ಸುಖಂಗ್ ಸೇತಿ ಅಸ್ಮಿ ಲೋಕೆ ಪರಂಗಿಚ. ಯಾರು ಧಮ್ಮದ ಒಂದು ಆಚರಣೆಯಲ್ಲಿ ತೊಡಗಿರ್ತಾರೋ ಅವರು ಇವತ್ತು ಸುಖವಾಗಿರ್ತಾರೆ, ಇನ್ನು ಭವಿಷ್ಯದಲ್ಲೂ ಸಹ ಸುಖವಾಗಿರ್ತಾರೆ. ಅಸ್ಮಿ ಲೋಕೆ ಅಂದ್ರೆ ಈ ಲೋಕದಲ್ಲೂ ಮುಂದಿನ ಲೋಕದಲ್ಲೂ ಅಂತ. ಆದ್ರೆ ನಾವ್ ಹೇಳ್ತಕ್ಕಂಥ ಪ್ರೆಸೆಂಟಲ್ಲೂ ಇನ್ ಫ್ಯೂಚರಲ್ಲೂ ಸುಖವಾಗಿರ್ತಾರೆ. ಅದರಿಂದ ಧಮ್ಮ ಒಂದು ಮಾತ್ರ ನಮಗೆ ಸುಖಕರವಾದ ಜೀವನವನ್ನ ನೀಡ್ಲಿಕ್ಕೆ ಸಾಧ್ಯ. ಇಲ್ಲ ಆಚೆ ಕಡೆ ಈಚೆ ಕಡೆ ಇದ್ರೆ ಗೊಂದಲದಲ್ಲಿ ಇರ್ತೀವಿ. ಆ ಗೊಂದಲ ನಮ್ಮ ಮನಸ್ಸನ್ನ ಕೆಡಿಸುತ್ತೆ. ಪರಿಪೂರ್ಣವಾಗಿ ನಾವು ಧಮ್ಮದಲ್ಲಿ ತೊಡ್ಕೊಂಡಾಗ ಆ ಸಂಸ್ಕಾರಯುತ ಜೀವನ ನಮ್ಮ ಸಾಧನೆಗೆ ನಾಂದಿ ಆಗುತ್ತೆ ಅಂತೇಳಿ ಹಾರೈಸ್ತಾ, ಬಾಬಾ ಸಾಹೇಬರ ಚಿಂತನೆಗಳು ಹಾಗೇನೆ ಬಾಬಾ ಸಾಹೇಬರಾಗಿ ಹೊರಹೊಮ್ಮಲಿಕ್ಕೆ ಆಶಿಸಿದಂಥ ರಮಾತಾಯಿಯವರ ಆಶೀರ್ವಾದ ಸದಾ ಎಲ್ಲ ಕುಟುಂಬಗಳಿಗೆ ಇರಲಿ ಅಂತೇಳಿ ಹಾರೈಸ್ತಾ ನನ್ನ ಈ ಒಂದು ಸಂದೇಶವನ್ನು ಮುಕ್ತಾಯ ಮಾಡ್ತೇನೆ. ನಮೋ ಬುದ್ಧಾಯ, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.